Hi friends, welcome back to Asha's Plants and Flowers YouTube channel. ಯಾರಿಗೆ ಗಾರ್ಡನಿಂಗ್ ಯಾರು ಮಾಡ್ತಿದ್ದಾರಲ್ಲ ಅವರೆಲ್ಲರಿಗೂ ಆಸೆ ಇರುತ್ತೆ, ನಮ್ಮ ಒಂದು ಗಾರ್ಡನ್ನಲ್ಲಿ ನಾವು ನೆಟ್ಟಿರುವಂಥ ಗಿಡದಲ್ಲಿ ದೊಡ್ಡದಾಗಿ ಹೂ ಬರಲಿ, ತುಂಬ ವೈಬ್ರೆಂಟ್ ಕಲರ್ ಇರಲಿ, ಗಿಡಗಳಲ್ಲಿ ಯಾವುದೇ ರೀತಿ ಕೀಟಗಳು ಬರದೇ ಇರಲಿ, ಗಿಡಗಳನ್ನು ಯಾವುದೇ ಒಂದು ಇನ್ಸೆಕ್ಟ್ಸ್ ಹಾಳು ಮಾಡದೇ ಇರಲಿ, ಹಾಗೂ ನಮ್ಮ ಗಿಡಗಳು ಆರೋಗ್ಯಕರವಾಗಿ ಬೆಳಿಬೇಕು ಅಂತ ತುಂಬ ಜನರಿಗೆ, ಅದಕ್ಕಿಂತ ಹೆಚ್ಚಾಗಿ ಎಲ್ಲರಿಗೂ ಆಸೆ ಇರುತ್ತೆ. ಹಾಗಿದ್ದರೆ ಗಿಡಗಳನ್ನು ಯಾವ ರೀತಿ ಆರೋಗ್ಯಕರವಾಗಿ ಇಟ್ಕೊಳ್ಬೇಕು ಅನ್ನೋದನ್ನು ನಾನು ಸುಮಾರು ವಿಡಿಯೋಗಳಲ್ಲಿ ತಿಳಿಸ್ಕೊಟ್ಟಿದ್ದೀನಿ, ಸುಮಾರು ಪೆಸ್ಟಿಸೈಡನ್ನು ತೋರಿಸ್ತಾನೆ ಬಂದಿದ್ದೀನಿ. ಇವತ್ತು ಕೂಡ ಒಂದು ಇನ್ಸೆಕ್ಟಿಸೈಡನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಕೆಲವೊಂದು ಟಿಪ್ಸನ್ನು ನಾನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಅದೇನು ಅಂತಂದರೆ, ಬೇಸಿಗೆಯಲ್ಲಿ ತುಂಬಾ ಏನಾಗುತ್ತೆ ಅಂತಂದರೆ ಇನ್ಸೆಕ್ಟ್ಸ್ ಗಿಡಗಳನ್ನು ಹಾಳು ಮಾಡ್ತಾ ಇರುತ್ತೆ. ಯಾವುದೇ ಗಿಡ ಇರಲಿ, ಅದು ವೆಜಿಟೇಬಲ್ಸ್ ಆಗಿರ್ಬೋದು, ಹಣ್ಣಾಗಿರ್ಬೋದು, ಹೂವು ಆಗಿರ್ಬೋದು, ಇಂಡೋರ್ ಪ್ಲಾಂಟ್ಸ್ ಆಗಿರ್ಬೋದು, ಎಲ್ಲ ರೀತಿಯ ಗಿಡಗಳನ್ನು ಕೀಟಗಳೇ ಜಾಸ್ತಿ ಹಾಳು ಮಾಡೋದು. ಹೀಗಿದ್ದಾಗ ನಾವು ಗಿಡಗಳನ್ನು ಸಾಧ್ಯವಾದಷ್ಟು ಆರೋಗ್ಯಕರವಾಗಿ ಇಟ್ಕೊಳ್ಳೋಕ್ಕೆ ಪ್ರಯತ್ನ ಪಡಬೇಕು. ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡೋದು ಆಮೇಲೆ, ಆದರೆ ಅದಕ್ಕೂ ಮುಂಚೆ ಗಿಡಗಳನ್ನು ಡೈಲಿ ಅಬ್ಸರ್ವ್ ಮಾಡೋದಾಗಿರ್ಬೋದು, ಗಿಡಗಳಲ್ಲಿ ಏನಾದರೂ ಕೊರತೆ ಆಗ್ತಾ ಇದೆಯಾ, ನ್ಯೂಟ್ರಿಷನ್ಸ್ ಕೊರತೆ ಇದೆಯಾ, ಯಾವುದಾದ್ರೂ ಬಿಸಿಲಿನ ಒಂದು ಹೆಚ್ಚುವರಿ ಆಗಿರ್ಬೋದು ಅಥವಾ ನೀರಿನ ಕೊರತೆ ಆಗಿರ್ಬೋದು, ಇವೆಲ್ಲವುಗಳನ್ನು ಮೊದಲು ನಾವು ಗಮನ ವಹಿಸಿ ಆ ನಂತರ ಅದಕ್ಕೆ ತಕ್ಕಂತೆ ನಾವು ಸೂಕ್ತವಾದ ಪರಿಹಾರಗಳನ್ನು ಕಂಡುಕೊಂಡಾಗ ಗಿಡಗಳು ತುಂಬ ಚೆನ್ನಾಗಿ ಬೆಳೆಯೋದು ಸಾಧ್ಯ ಆಗುತ್ತೆ. ಆಮೇಲೆ ಏನಾದರೂ ಹೆಚ್ಚು ಬಿಸಿಲು ಗಿಡಗಳಿಗೆ ತಾಗ್ತಾ ಇದೆ ಅನ್ನೋದಾದರೆ ನೀವೇನು ಮಾಡಿ, ಆದಷ್ಟು ಗ್ರೀನ್ ನೆಟ್ಟನ್ನು ವ್ಯವಸ್ಥೆ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಗಿಡಗಳನ್ನು ಹತ್ತತ್ರ ಇಡಿ. ಇದರಿಂದ ಮಣ್ಣಿನ ಮೇಲೆ ಬಿಸಿಲು ಹೆಚ್ಚಿಗೆ ಬೀಳೋದು ಕಡಿಮೆ ಆಗುತ್ತೆ. ಗಿಡಗಳನ್ನು ಪಕ್ಕ ಪಕ್ಕದಲ್ಲಿ ಇಡೋದ್ರಿಂದ ಗಿಡಗಳು ಹರು ಹಗಲವಾಗಿ ಹರುವಾಗಿ ಬೆಳೆದಿರೋದ್ರಿಂದ ಎಲೆಗಳಾಗಿರ್ಬೋದು, ಬ್ರಾಂಚಸ್ ಆಗಿರ್ಬೋದು, ಸೂರ್ಯನ ಬೆಳಕು, ತೀಕ್ಷ್ಣವಾದ ಬೆಳಕು ಮಣ್ಣಿನ ಮೇಲೆ ಗಿಡಗಳ ಮೇಲೆ ಬೀಳದೇ ಇರೋ ರೀತಿ ಏನು ಮಾಡುತ್ತೆ, ಅವುಗಳೇ ತನ್ನನ್ನು ತಾನು ರಕ್ಷಣೆ ಮಾಡ್ಕೊಳ್ತಾ ಹೋಗುತ್ತೆ. ಹಾಗಾಗಿ ಪಕ್ಕ ಪಕ್ಕದಲ್ಲಿ ಗಿಡಗಳನ್ನು ಇಡೋದ್ರಿಂದ ಗಿಡಗಳು ಕೂಡ ಏನಾಗುತ್ತೆ, ತಂಪಾಗಿ ಉಳ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಆ ನಂತರ ನೋಡಿ, ಈ ರೀತಿ ಇನ್ಸೆಕ್ಟ್ಸ್ ಗಿಡಗಳ ಮೇಲೆ ಮೊಗ್ಗುಗಳು ಬಂದಾಗ, ಮುಖ್ಯವಾಗಿ ಮೊಗ್ಗುಗಳು ಬಂದು ಬರ್ತಿದ್ದಂತೆ ಇವುಗಳಿಗೆ ಯಾರು ಸಿಗ್ನಲ್ ಕೊಡ್ತಾರೋ ಗೊತ್ತಿಲ್ಲ, ಹೇಗೆ ಅವುಗಳಿಗೆ ಗೊತ್ತಾಗುತ್ತೋ ಗೊತ್ತಿಲ್ಲ, ಇವು ಬಂದು ಅಲ್ಲಿ ಏನಾಗುತ್ತೆ, ಆ ಮೊಗ್ಗುಗಳನ್ನು ಹಾಳು ಮಾಡೋದಕ್ಕೆ ಶುರು ಆಗುತ್ತೆ. ಇದಕ್ಕೆ ನಾನಿವತ್ತೊಂದು ಹೋಮ್ ಮೇಡ್ ಕೀಟನಾಶಕವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಹಲವಾರು ತಿಳಿಸ್ಕೊಟ್ಟಿದ್ದೀನಿ, ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಬಳಸಿ ನೋಡಿ, ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಹಾಗಂತ ಮೇಲಿನ ಮೇಲೆ ಒಂದೇ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಬೇಡಿ, ಬದಲಾಯಿಸಿ ಬದಲಾಯಿಸಿ ಗಿಡಗಳಿಗೆ ನಾವು ಸ್ಪ್ರೇ ಮಾಡೋದ್ರಿಂದ ಗಿಡಗಳಲ್ಲೂ ಕೂಡ ಏನಾಗುತ್ತೆ, ನಮಗೆ ಪಾಸಿಟಿವ್ ರಿಸಲ್ಟ್ ನೋಡೋದಕ್ಕೆ ಸಿಗುತ್ತೆ. ನೋಡಿ, ಇಲ್ಲಿ ನಾನು ಮನೆಯಲ್ಲಿ ಸಿಗುವಂಥ ಪೂಜೆಗೆ ಬಳಸುವಂಥ ಕರ್ಪೂರವನ್ನು ತೊಗೊಂಡಿದ್ದೀನಿ. ಇದು ನನ್ನ ಪ್ರಕಾರ ಒಂದು ಅರ್ಧ ಗ್ರಾಮ್ನಷ್ಟು ಇರ್ಬೋದು. ಈ ಕರ್ಪೂರ ಏನಾಗುತ್ತೆ ಅಂತಂದರೆ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್, ಆ್ಯಂಟಿ ಫಂಗಲ್ ಹಾಗೂ ಇದರ ವಾಸನೆ ಕೀಟಗಳಿಗೆ ಆಗಬಾರ್ದೇ ಇರೋ ರೀತಿ ಇದು ಕೆಲಸ ಮಾಡುತ್ತೆ. ಈ ಒಂದು ಕರ್ಪೂರ ಒಂದು ಲೀಟರ್ ನೀರಿನಲ್ಲಿ ಅರ್ಧ ಗ್ರಾಮ್ ಅಂತಂದರೆ ನಾವು ಟೆರೆಸ್ ಗಾರ್ಡನಿಂಗ್ ಆಗಿರ್ಬೋದು, ವೆಜಿಟೇಬಲ್ ಗಾರ್ಡನಿಂಗ್ ಆಗಿರ್ಬೋದು, ಫ್ರೂಟ್ ಗಾರ್ಡನಿಂಗ್ ಆಗಿರ್ಬೋದು ಮಾಡ್ತಾ ಇದ್ದರೆ ಒಂದು ಲೀಟರ್ನಲ್ಲಿ ಅರ್ಧ ಗ್ರಾಮ್, ಒಂದು ಗ್ರಾಮ್ ಅಂತಂದರೆ ನೀವು ನಿಮ್ಮದು ಹಲವಾರು ದೊಡ್ಡ ದೊಡ್ಡ ಗಿಡಗಳಿದೆ ಅಥವಾ ತುಂಬ ನೀವು ವೆಜಿಟೇಬಲ್ಸ್ ಬೆಳೆಸಿದಾರ ಬೆಳೆಸಿದ್ದೀರಾ ಅಂತಂದರೆ ಒಂದು ಲೀಟರ್ ನೀರಿನಲ್ಲಿ ಒಂದು ಗ್ರಾಮ್. ಇಲ್ಲ ಟೆರೆಸ್ ಗಾರ್ಡನಿಂಗ್ ಇದೆ, ಚಿಕ್ಕ ಚಿಕ್ಕ ಗಿಡಗಳಿದೆ ಅಂತಂದರೆ ನೀವು ಒಂದು ಲೀಟರ್ ನೀರಿನಲ್ಲಿ ಅರ್ಧ ಗ್ರಾಮ್ ಅಂತಂದರೆ ಈ ರೀತಿ ಒಂದು ಒಂದು ಗುಳಿಗೆ, ಒಂದು ಮಾತ್ರೆಯನ್ನು ಮಾತ್ರ ನೀವೇನು ಮಾಡಬೇಕು, ಈ ಕರ್ಪೂರದ ಒಂದು ಮಾತ್ರೆಯನ್ನು ನೀವು ಹಾಕಬೇಕು, ಯೂಸ್ ಮಾಡ್ಕೋಬೇಕು. ಇದು ನಾರ್ಮಲ್ ಅಂತಂದರೆ ತಂಪು ನೀರಿನಲ್ಲಿ ಅಷ್ಟು ಬೇಗ ಡೈಲ್ಯೂಟ್ ಆಗಲ್ಲ, ಡೈಲ್ಯೂಟ್ ಆಗೋದೇ ಇಲ್ಲ. ಒಂದು ನೀವು ಪೌಡ್ರ್ ಮಾಡಿ ಇದನ್ನು ನೀರಿನಲ್ಲಿ ಡೈಲ್ಯೂಟ್ ಮಾಡೋದಕ್ಕಿರಬೇಕು, ಕರಗೋದಕ್ಕಿರಬೇಕು. ಇಲ್ಲ ಅಂತಂದರೆ ಬಿಸಿ ನೀರಿನಲ್ಲಿ ನೀವೇನು ಮಾಡಬೇಕು, ಈ ರೀತಿ ಒಂದು ಅರ್ಧ ಗ್ರಾಮ್ನಷ್ಟು ಒಂದು ಕರ್ಪೂರದ ಮಾತ್ರೆಯನ್ನು ಬಿಸಿ ನೀರಿನಲ್ಲಿ ಈ ರೀತಿ ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ. ಇದರಿಂದ ಏನಾಗುತ್ತೆ, ಸ್ವಲ್ಪ ಇದು ಅದರಲ್ಲಿ ತನ್ನ ವಾಸನೆಯನ್ನಾಗಿರ್ಬೋದು, ತನ್ನ ಅಂಶವನ್ನು ಏನಾಗುತ್ತೆ ಇದು ಕರಗಿಸೋದಕ್ಕೆ ಶುರು ಮಾಡುತ್ತೆ. ಇಲ್ಲ ನಿಮಗೆ ಇನ್ಸ್ಟಂಟ್ ಆಗಬೇಕು ಅಂತಂದರೆ ಇದನ್ನು ಸಣ್ಣ ಪೌಡ್ರ್ ಮಾಡಿಬಿಟ್ಟು ನೀವು ಬಿಸಿ ನೀರಿನಲ್ಲಿ ಕರಗಿಸೋದಕ್ಕೆ ಇಡಿ. ತಂಪು ನೀರಿನ ಬದಲಾಗಿ ಬಿಸಿ ನೀರನ್ನು ಸಾಧ್ಯವಾದಷ್ಟು ಬಳಸಿ, ಇದರಿಂದ ನಿಮಗೆ ಉಪಯೋಗ ಹೆಚ್ಚಾಗಿ ಸಿಗುತ್ತೆ. ನೋಡಿ, ನಾನಿಲ್ಲಿ ಸ್ವಲ್ಪ ಅದನ್ನು ಕಣ್ ಕೈಯಿಂದ ಪ್ರೆಸ್ ಮಾಡಿ ಸ್ವಲ್ಪ ಪೌಡ್ರ್ ಥರ ಮಾಡ್ಕೊಂಡಿದ್ದೀನಿ. ಬಿಸಿ ನೀರಿನಲ್ಲಿ ಸ್ವಲ್ಪ ಗಂಟು ಗಂಟು ಕಾಣಿಸ್ತಾ ಇದೆ, ಆದರೂ ಕೂಡ ಇದರಲ್ಲಿ ತುಂಬ ಒಂದು ತೀಕ್ಷ್ಣವಾದಂಥ ವಾಸನೆ ಬರ್ತಾ ಇದೆ. ಈ ರೀತಿ ಆದ ನಂತರ ನೀವೇನು ಮಾಡಿ, ಇದರಲ್ಲಿ ಆರ್ಗ್ಯಾನಿಕ್ ನೀಮ್ ಆಯಿಲನ್ನು ಒಂದು ಚಮಚದಷ್ಟು ತಗೊಳ್ಳಿ. ಒಂದು ಅರ್ಧ ಗ್ರಾಮ್ನ ಮಾತ್ರೆಗೆ, ಕರ್ಪೂರದ ಒಂದು ಮಾತ್ರೆಗೆ ಒಂದು ಚಮಚದಷ್ಟು ನೀಮ್ ಆಯಿಲನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಬಿಡಿ. ಅವೆರಡೂ ಚೆನ್ನಾಗಿ ಮಿಕ್ಸ್ ಆದ ನಂತರ ನೀವೇನು ಮಾಡಬೇಕು, ಇದನ್ನು ಒಂದು ಸ್ಪ್ರೇ ಬಾಟಲ್ನಲ್ಲಿ ಹಾಕಿ ಮಾರ್ನಿಂಗ್ ಅಥವಾ ಈವ್ನಿಂಗ್, ನಾನು ಪ್ರತಿ ವಿಡಿಯೋನಲ್ಲಿ ತಿಳಿಸ್ತಾ ಬರ್ತಾ ಇದ್ದೀನಿ, ಮುಂಜಾನೆ ಅಥವಾ ಸಾಯಂಕಾಲ ಮಾತ್ರ ನೀವು ಯಾವುದೇ ಫರ್ಟಿಲೈಸರ್ ಆಗಿರ್ಬೋದು, ಪೆಸ್ಟಿಸೈಡ್ ಆಗಿರ್ಬೋದು ಬಳಸ್ತಾ ಇದ್ದೀರಾ ಅಂತಂದರೆ ಈ ಎರಡೂ ಅವಧಿ ತುಂಬಾ ಒಳ್ಳೆಯದು. ನೋಡಿ, ನಾನಿಲ್ಲಿ ಅರ್ಧ ಲೀಟರ್ನಷ್ಟು ನೀರಿನಲ್ಲಿ ಈ ಒಂದು ಕೀಟನಾಶಕವನ್ನು ರೆಡಿ ಮಾಡ್ಕೊಂಡ್ಬಿಟ್ಟು ಇನ್ನೂ ಅರ್ಧ ಲೀಟರ್ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಗುರು ಬೆಚ್ಚಗಿದ್ರೆ ತುಂಬಾ ಒಳ್ಳೆಯದು. ನಾವು ಬಿಸಿ ನೀರಿನಲ್ಲಿ ಕರ್ಪೂರ ಕರಗಿಸೋದಕ್ಕಿಟ್ಟಿದ್ವಲ್ಲ, ಅದು ಈ ತಂಪಾದ ನೀರಿನಲ್ಲಿ ಇದನ್ನು ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ಉಗುರು ಬೆಚ್ಚಗೆ ಆಗುತ್ತೆ. ಈ ಉಗುರು ಬೆಚ್ಚಗಿನ ನೀರನ್ನು ನೀವೇನು ಮಾಡ್ಬೋದು, ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ತುಂಬಾ ಬಿಸಿ ಇರೋ ಹಾ ಇರದೇ ಇರೋ ರೀತಿ ನೋಡ್ಕೊಳ್ಳಿ. ಸಾಧ್ಯವಾದಷ್ಟು ಸ್ವಲ್ಪ ಉಗುರು ಬೆಚ್ಚಗೆ, ಉಗುರು ಬೆಚ್ಚಗೆ ಅಂದರೆ ಎಲ್ಲರಿಗೂ ಅರ್ಥ ಆಗುತ್ತೆ. ಈ ರೀತಿ ಸ್ಪ್ರೇ ಬಾಟಲ್ನಲ್ಲಿ ತುಂಬ್ಕೊಂಡ್ಬಿಟ್ಟು ನೀವು ಪ್ರತಿಯೊಂದು ಗಿಡದ ಮೇಲೂ ಇದನ್ನು ಆರಾಮಾಗಿ ಸ್ಪ್ರೇ ಮಾಡ್ಬೋದು. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಗಿಡಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಹಾನಿ ಆಗಲ್ಲ. ಮನೆಯಲ್ಲಿ ನಾವು ದಿನನಿತ್ಯ ಬಳಸುವಂಥ ಒಂದು ಕರ್ಪೂರ, ಒಂದು ಹತ್ತು ರೂಪಾಯಿ ಡಬ್ಬದಲ್ಲಿ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಈ ಒಂದು ಕರ್ಪೂರದ ಮಾತ್ರೆಗಳಿರುತ್ತೆ. ನೀವು ಒಂದು ಕರ್ಪೂರದ ಮಾತ್ರೆಯನ್ನು ವಾರಕ್ಕೊಂದ್ಸರಿ ಬಳಸಿದ್ರೂ ಕೂಡ ನಿಮಗೆ ಇದು ಐವತ್ತು ದಿನ ಬರುತ್ತೆ.
ಬಾಳಿಕೆ ಬರುತ್ತೆ. ನೋಡಿ, ಈ ರೀತಿ ಎಲೆಯ ಹಿಂಬದಿಯಲ್ಲಿ ಎಲ್ಲಿ ನಿಮಗೆ ಇನ್ಸೆಕ್ಟ್ಸ್ ಇದೆ, ಇರುವೆಗಳಿದ್ದರೂ ಕೂಡ ನೀವೇನು ಮಾಡ್ಬೋದು, ಆ ಒಂದು ಇರುವೆಗಳಿರುವಂಥ ಜಾಗದಲ್ಲಿ ಈ ಕರ್ಪೂರವನ್ನು ಪೌಡ್ರ್ ಮಾಡಿಬಿಟ್ಟು ಸ್ಪ್ರಿಂಕಲ್ ಮಾಡೋದ್ರಿಂದ ಕೂಡ ಆ ಇರುವೆಗಳು ಅಲ್ಲಿಂದ ಕಾಲು ಕೀಳುತ್ತೆ, ಅಂತಂದರೆ ಅಲ್ಲಿಂದ ಹೊರಟೋಗುತ್ತೆ. ಹಾಗಾಗಿ ಈ ಕರ್ಪೂರವನ್ನು ಗಾರ್ಡನಿಂಗ್ನಲ್ಲಿ ನಾವು ತುಂಬ ಚೆನ್ನಾಗಿ ಬಳಸ್ಕೊಳ್ಬೋದು. ಚೆನ್ನಾಗಿ ಸ್ಪ್ರೇ ಮಾಡೋದ್ರಿಂದ ಮೊಗ್ಗುಗಳು ಹಾಳಾಗದೇ ಇರೋ ರೀತಿ, ಉದುರದೇ ಇರೋ ರೀತಿ ನಾವು ಇದರಿಂದ ತಡೆಗಟ್ಟಬಹುದು. ಆನಂತರ ಈ ಲೀಫ್ ಕರ್ಲ್ ಆಗಿರ್ಬೋದು, ಸ್ಪೈಡರ್ ಮೈಟ್ಸ್ ಆಗಿರ್ಬೋದು, ಈ ಮಿಲಿ ಬಗ್ಸ್, ಆ್ಯಫಿಡ್ಸ್ ಎಲ್ಲ ರೀತಿಯ ಗಿಡಗಳ ಮೇಲೆ ಅಟ್ಯಾಕ್ ಮಾಡುವಂಥ ಕೀಟಗಳನ್ನು ಇದರಿಂದ ನಾವೇನು ಮಾಡ್ಬೋದು, ದೂರ ಹೊಡೆದೋಡಿಸ್ಬೋದು, ಗಿಡಗಳನ್ನು ಆರೋಗ್ಯಕರವಾಗಿ ಬೆಳೆಸ್ಕೊಳ್ಬೋದು. ನೋಡಿ, ನನ್ನ ಗಿಡದಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಾನು ಈ ರೀತಿ ಬದಲಾಯಿಸಿ ಹಲವಾರು ರೀತಿಯ ಹೋಮ್ ಮೇಡ್ ಕೀಟನಾಶಕಗಳನ್ನು ಸ್ಪ್ರೇ ಮಾಡ್ತಾನೆ ಇರ್ತೀನಿ. ನನ್ನ ಗಿಡದಲ್ಲಿ ಎಲ್ಲ ರೀತಿಯ ಗಿಡಗಳು ಚೆನ್ನಾಗಿ ಬೆಳೀತಾ ಇದೆ. ದಿನಾ ಪ್ರತಿ ಗಿಡದಲ್ಲಿ ಐದರಿಂದ ಆರು ಹೂಗಳು ನನಗೆ ಸಿಗ್ತಾ ಇರುತ್ತೆ. ಒಂದು ದೊಡ್ಡ ಬುಟ್ಟಿ ತುಂಬ ನನಗೆ ಹೂಗಳು ಸಿಗತ್ತೆ. ನೋಡಿ, ಇದು ಜೆರೇನಿಯಂ. ಈ ರೀತಿ ಫ್ರೆಶ್ ಏನಾಗಿರುತ್ತೆ ಗಿಡಗಳು ಕಾಣೋದಕ್ಕೆ ನಾವು ಈ ರೀತಿ ಇನ್ಸೆಕ್ಟಿಸೈಡನ್ನು ಮೇಲಿನ ಮೇಲೆ ಬಳಸ್ತಾ ಇರಬೇಕು. ಇದರಿಂದ ಗಿಡಗಳು ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ನೋಡಿ, ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಬೇಕಾದ್ರೆ ಮೊಗ್ಗಿನ ಮೇಲೆ ಸ್ಪ್ರೇ ಮಾಡಿ, ಹೂಗಳ ಮೇಲೆ ಸ್ಪ್ರೇ ಮಾಡಬೇಡಿ. ಯಾಕಂತಂದರೆ ಹೂವಿನ ಒಂದು ಆಯುಷ್ಯ ಅಂತಂದರೆ ಸೆಲ್ಫ್ ಲೈಫ್ ಏನಾಗುತ್ತೆ, ಕಡಿಮೆ ಆಗುತ್ತೆ. ಆದರೆ ಮೊಗ್ಗಿನ ಮೇಲೆ ಸ್ಪ್ರೇ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಇಲ್ಲ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ಮನೆಯಲ್ಲೇ ಕಡಿಮೆ ಬೆಲೆಯಲ್ಲಿ ನಾವು ಒಂದು ಒಳ್ಳೆಯ ಸ್ಟ್ರಾಂಗ್ ಕೀಟನಾಶಕವನ್ನು ರೆಡಿ ಮಾಡ್ಕೊಳ್ಬಹುದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thanks for watching. Bye. Happy gardening.